ಆತ್ಮತತ್ವ ಆರೋಗ್ಯ ಆಗಬೇಕಾದ್ರೂ ಆತ್ಮತತ್ವ ಬೇಕು. ಈಗ ನಿಮ್ಮಲ್ಲಿರೋ ಕಸ ತೆಗಿತಾ ಇದ್ದೀನಿ ನಾನು ಅಷ್ಟೇ. ಔಷಧಿ ಕೊಡ್ತೀರಾ, ಔಷಧಿ ಕೊಡ್ತೀರಾ, ಔಷಧಿ ಕೊಡಿಸೋದಲ್ಲ, ಔಷಧಿ ಬಿಡಿಸೋದಿದು. ಔಷಧಿ ಕೊಡೋದಲ್ಲ, ಔಷಧಿ ಬಿಡೋದು. ಬಿಟ್ಟು ಬಿಟ್ಟು ಅವರು ಡಾಕ್ಟ್ರ್ ಒಂದಷ್ಟು ಕಸ ತುಂಬ್ದಾರೆ, ಹೈದರಾಬಾದವ್ರು ಒಂದಷ್ಟು ತುಂಬ್ಯಾರ, ಕಲಬುರಗಿ ಅವ್ರು ಒಂದಷ್ಟು ತುಂಬ್ಯಾರ, ಬಸವ ಕಲ್ಯಾಣದವ್ರು ಒಂದಷ್ಟು ತುಂಬ್ಯಾರ. ಎಲ್ಲ ತುಂಬಿರೋ ಕಸನೆಲ್ಲ ತೆಗೆದು ನಿಮ್ಮೊಳಗಿರುವ ಆ ಮಾನಸಿಕ ಶಕ್ತಿ, ಆತ್ಮದ ಶಕ್ತಿ, ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ಯಾವ ಸೈಡ್ ಎಫೆಕ್ಟ್ ಇಲ್ಲದೆ ಕಾಯಿಲೆ ಹುಷಾರಾಗ್ಬಿಡ್ತದೆ. ಅದು ಬೇಕಾದ ಕಾಯಿಲೆ ಇರಲಿ, ಶುಗರ್ ಇರಲಿ, ಬಿ ಪಿ ಇರಲಿ, ಮಾನಸಿಕ ಇರಲಿ, ಒಬೆಸಿಟಿ ಇರಲಿ, ಸ್ಟೋನ್ ಸ್ಟೋನ್ ಕೂಡ ಕರಗ್ತಾವೆ. Kidney stone, gall bladder stone ಕಲ್ಲಾಗಿರ್ತಾವಲ್ಲ, ಅವೇನು ಹೊರಗಿನಿಂದ ಹೋದ ಕಲ್ಲಲ್ಲ, ಅಲ್ಲೇ ಕೆಲವು ಆಹಾರ ಪದಾರ್ಥದಲ್ಲಿ ಕೆಲವು ಅಂಶಗಳು ಉಳಿದು ಉಳಿದು ಗಟ್ಟಿಯಾಗಿರುತ್ತೆ, ಅದಕ್ಕೆ ಸ್ಟೋನ್ ಅಂತಾರೆ. ಅದನ್ನು ಕೂಡ ಕರಗಿಸ್ಕೊಳ್ಬಹುದು. ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿಯುಂಟು, ಹಾಲೊಳಗೆ ತುಪ್ಪ ಉಂಟು, ಅಂತರ್ಯಾಮಿಯಲ್ಲಿ ಶಿವನಿಹನು. ನೋಡಿ, ಬಸವಣ್ಣವರು ಹೇಳ್ತಾರೆ, ಪ್ರತಿಯೊಬ್ಬರ ಅಂತರಂಗದಲ್ಲಿ ಶಿವ ಇದ್ದಾನಪ್ಪ. ನಮಗೆ ಯಾಕೆ ಗೊತ್ತಾಗಂಗಿಲ್ರಿ ಅಂದರೆ ಅದಕ್ಕೆ ಮಹಾದೇವಿ ಅಕ್ಕ ಒಂದು ವಚನ ಹೇಳ್ತಾರೆ. ಬಸವಣ್ಣವರು ಮಹಾದೇವಿ ಅಕ್ಕ ಅಂದರೆ ಕಾಸ ಅಪ್ಪ ಮಗಳು ಇದ್ದಂಗೆ, ರಕ್ತ ಸಂಬಂಧ ಮಕ್ಕಳಲ್ಲ ಅವರು, ಆದರೆ ಇಬ್ಬರ ಜ್ಞಾನ ಅವರು ಅದ್ಭುತ ಅದು. ಅದಕ್ಕೆ ಗುರು ಲಿಂಗ ಜಂಗಮ ಮೂರು ಜನ ಮಾಡಿದಾರಲ್ವ, ಗುರು ಲಿಂಗ ಜಂಗಮ. ಯಾರ್ಯಾರು ಗುರು? ಯಾರು ಗುರು? ಯಾರು? ಬಸವಣ್ಣನವರು. ಗುರು ಬಸವಣ್ಣನವರು, ಲಿಂಗ ಚನ್ನಬಸವಣ್ಣನವರು, ಜಂಗಮ ಅಲ್ಲಮ ಪ್ರಭುದೇವರು. ಗುರುಲಿಂಗ ಜಂಗಮ ಮಾಡಿದ್ರಲ್ಲ, ಈಗ ನಾನೊಂದು ಹೊಸ ಕಲ್ಪನೆ ಕೊಡ್ತಾ ಇದ್ದೀನಿ ಆ ಪುಸ್ತಕದಲ್ಲಿ. ವಚನಾಂಕಿತಗಳ ವೈಶಿಷ್ಟ್ಯ ವೈವಿಧ್ಯ ಇದೆಯಲ್ಲ, ವಚನ ಹೃದಯ ಅಂತ ಅದಕ್ಕೆ ಮೇನ್ ಹೆಡ್ಡಿಂಗು. ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯದಲ್ಲಿ ತ್ರಿಮಾತೆಯರ ವಚನಾಂಕಿತ ಅಂತ ಹಾಕಿದ್ದೀನಿ. ತ್ರಿಮಾತೆಯರ ವಚನಾಂಕಿತ ಅದೊಂದು ಅಧ್ಯಯನ ಇದೆ. ಯಾರ್ಯಾರಿರ್ಬೋದು ತ್ರಿಮಾತೆಯರು? ನೀವು ಯಾಕೋ ಗುರುಲಿಂಗ ಜಂಗಮನೆ ಪಟ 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 ಹೇಳ್ಬೋದ, ಅದೇ ಯಾಕೋ ಭಾಳ ಜನರಿಗೆ ಬಾಯ್ಪಾಠ ಆಗಿಲ್ಲ. ಇನ್ನು ತ್ರಿಮಾತೆಯರನ್ನು ಗುರುತಿಸ್ಬೋದಾ? ಗುರುಮಾತೆ, ಲಿಂಗಮಾತೆ, ಜಂಗಮ ಮಾತೆ. ಗುರುಮಾತೆ ಯಾರಿರ್ಬೋದು? ಯಾರಿರ್ಬೋದು? ಯಾರು? ಅಕ್ಕ ಮಹಾದೇವಿ ಅಲ್ಲ, ಗುರುಮಾತೆ ಅಕ್ಕ ನಾಗಮ್ಮ. ಯಾಕೆಂದ್ರೆ ಬಸವಣ್ಣನವರು ಎಂಟು ವರ್ಷದಲ್ಲಿ ಮನೆ ಬಿಟ್ಟರಲ್ಲ, ಮನೆ ಬಿಟ್ಟಾಗಿನಿಂದ ಕೂಡಲ ಸಂಗಮದಲ್ಲಿ ಹನ್ನೆರಡು ವರ್ಷ ಇದ್ದರು, ಮಂಗಳವಾರದಲ್ಲಿ ಆರು ವರ್ಷ ಇದ್ದರು, ಕಲ್ಯಾಣದಲ್ಲಿ ಮೂವತ್ತಾರು ವರ್ಷ ಇದ್ದರು. ಮೂವತ್ತಾರು ವರ್ಷ ಕಲ್ಯಾಣದಲ್ಲಿರೋದು. ಭಾಳ ಜನ ತಪ್ಪು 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 ಬರ್ದಾರ.
ಅಯ್ಯ ಭಕ್ತಿಗೆ ಬೀಡಾಯಿತ್ತು ಕಲ್ಯಾಣ ಮೂವತ್ತಾರು ವರ್ಷಪ್ಪ, ಬಸವಣ್ಣವ್ರ ವಚನದಲ್ಲೇ ಇದೆ. ಅನುಭವಕ್ಕೆ ಶಿವಸದನವಾದುದು ಇಪ್ಪತ್ತೇಳು ವರ್ಷ. ಇಪ್ಪತ್ತೇಳು ವರ್ಷ ಶಿವಾನುಭವ ಗೋಷ್ಠಿ ನಡೆದಿದೆ, ಗೊತ್ತಾಯ್ತಲ್ವಾ? ಅಂತ ಬಸವಣ್ಣನವರಿಗೆ ಕೊನೇ ತನಕ ಕೊನೇ ತನಕ ತಾಯಿಗಿಂತ ಹೆಚ್ಚಾಗಿ ನೋಡಿಕೊಂಡವರು ಅಕ್ಕನಾಗಮ್ಮ. ಆದ್ದರಿಂದ ಅಕ್ಕನಾಗಮ್ಮ ಗುರುಮಾತೆ. ಲಿಂಗಮಾತೆ ಯಾರಿರ್ಬೋದು? ಗೆಸ್ ಮಾಡೋಕ್ಕಾಗಲ್ಲ ಅಲ್ವಾ? ನೀಲಲೋಚನೆ ಅಮ್ಮ, ನೀಲಮ್ಮನವರೇ ಲಿಂಗಮಾತೆ. ಬಸವಣ್ಣವರ ಪತ್ನಿ ಏನಿದ್ರಲ್ಲ ಹೆಂಡತಿ, ಅವ್ರ ಗಂಡ ಹೆಂಡತಿಯರಾಗಿ ಇರಲಿಲ್ಲ ಕೊನೆ ತನಕ. ಅವರು ಮಡದಿ ಎನ್ನಲಾಗದು ಬಸವಂಗೆ ಎನ್ನನು, ಪುರುಷನೆನ್ನಲಾಗದು ಬಸವನ ಎನಗೆ, ಉಭಯ ಕುಳವ ಹರಿದು ಬಸವಂಗೆ ಶಿಶುವಾನಾದೆನ್ನು. ಬಸವನೆನ್ನ ಶಿಶುವಾದ. ತಾಯಿ ಮಕ್ಕಳಾಗ್ಬಿಟ್ರಂತೆ, ತಾಯಿ ಮಗು ಆಗ್ಬಿಟ್ರಂತೆ, ತಂದೆ ಮಗಳಾಗ್ಬಿಟ್ರಂತೆ. ಅಷ್ಟು ಚೆನ್ನಾಗಿ ಬದುಕಿದ್ರು. ಆದ್ದರಿಂದ ಲೀನ ಲೋಚನೆಯಮ್ಮ ಲಿಂಗಮಾತೆ. ಜಂಗಮ ಮಾತೆ ಯಾರಿರ್ಬೋದು? ಈಗ ಗೆಸ್ ಮಾಡ್ಬೋದು ನೀವು. ಅಕ್ಕ ಮಹಾದೇವಿ. ಜಂಗಮ ಮಾತೆ ಅಕ್ಕ ಮಹಾದೇವಿ. ಮಹಾದೇವಿ ಅಕ್ಕ ಒಂದು ವಚನ ಹೇಳ್ತಾರೆ, ಬಹಳ ಅದ್ಭುತವಾದ ವಚನ ಅದು. ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ತಿಲದ ಮರೆಯ ತೈಲದಂತೆ, ಶಿಲೆಯ ಮರೆಯ ಹೇಮದಂತೆ, ಮರದ ಮರೆಯ ತೇಜದಂತೆ, ಭಾವದ ಮರೆಯ ಬ್ರಹ್ಮವಾಗಿರ್ಪ ಚನ್ನಮಲ್ಲಿಕಾರ್ಜುನನ ನಿಲವನಾರೂ ಅರಿಯಬಾರದು. ಭಾವದ ಮರೆಯ ಬ್ರಹ್ಮ. ನಿಮ್ಮ ನಿಮ್ಮ ಪ್ರತಿಯೊಬ್ಬರಿಗೂ ಭಾವ ಇದೆ. ನಾನು ಹೆಣ್ಣು, ನಾನು ಗಂಡು, ನಾನು ನಾನು ಶ್ರೀಮಂತ, ನಾನು ಕೆಂಪು, ನಾನು ಕಪ್ಪು, ನಾನು ರೋಗಿ, ನಾನು ಭೋಗಿ, ನಾನು ಯೋಗಿ, ಈ ಭಾವ ಇದಾವಲ್ಲ, ಈ ಭಾವದ ಹಿಂದೆ ಬ್ರಹ್ಮ ಅಡಗಿದ್ದಾನೆ. ಅವನೇ ಚನ್ನಮಲ್ಲಿಕಾರ್ಜುನ, ಅವನೇ ಲಿಂಗಯ್ಯ. ಇಂಥ ಅದ್ಭುತ ನೆಲದ ಮರೆಯ ನಿಧಾನದಂತೆ. ನೆಲದ ಮರೆಯಲ್ಲಿ ಸಂಪತ್ತಿದೆ. ಚಿನ್ನ, ಕಬ್ಬಿಣ, ಮ್ಯಾಂಗ್ನೀಸ್, ತಾಮ್ರ ಎಲ್ಲವೂ ಸಿಗೋದು ಭೂಮಿಯಿಂದ, ಕಣಿಯಿಂದ. ಅಷ್ಟೇ ಅಲ್ಲ, ಸುಮಾರು ಐವತ್ತು ಸಾವಿರ ವರ್ಷ ಆಗಿರ್ಬೋದು ನನ್ನ ಪ್ರಕಾರ. ಇವರೆಲ್ಲ ಏನೇನು ಹೇಳ್ತಾರೆ, ಕೃಷಿ ಪ್ರಾರಂಭ ಆಗಿ ಸುಮಾರು ಮೂವತ್ತರಿಂದ ಐವತ್ತು ಸಾವಿರ ವರ್ಷಗಳಾಗಿದೆ. ಅವತ್ತಿನಿಂದ ಇವತ್ತಿನವರೆಗೆ ಭೂಮಿ ನಿರಂತರವಾಗಿ ಬೆಳೆದು ಕೊಡ್ತಾ ಇದೆ. ಅದು ಸಂಪತ್ತಲ್ವೇನದು? ನಿಮ್ಮ ಸೋಯಾಬೀನು, ನಿಮ್ಮ ಗೋವಿನ ಜೋಳ, ನೀವೇನು ಹಾಕಿದಿರಲ್ಲ ಹೆಸರು, ಉದ್ದು, ಅವೆಲ್ಲ ಭೂಮಿಯಿಂದ ಬಂದ ಸಂಪತ್ತು. ನೆಲದ ಮರೆಯ ನಿಧಾನದಂತೆ. ಹಂಗಂತ ಮಣ್ಣಾಗಿರಿ, ಹೆಸರು ಸಿಗಲ್ಲ, ಉದ್ದು ಸಿಗಲ್ಲ, ಜ್ವಾಳನೂ ಸಿಗಲ್ಲ, ಯಾವುದೂ ಸಿಗಲ್ಲ. ಅದೇ ಬೀಜ ಹಾಕ್ರಿ, ಗೊಬ್ಬರ ಹಾಕ್ರಿ, ನೀರು ಹಾಕ್ರಿ. ಗೊಬ್ಬರ ಅಂದರೆ ಸರ್ಕಾರಿ ಗೊಬ್ಬರ ಹಾಕೋದು ಒಳ್ಳೇದಲ್ಲ.
ಇನ್ನು ಸರ್ಕಾರಿ ಗೊಬ್ಬರ ಹಾಕದಿದ್ರೆ ನೀವು ಯಾರು ಆಕಳುಗಳು ಸಾಕ್ತೀರಾ? ಆದ್ದರಿಂದ ಪ್ರತಿಯೊಂದು ನೆಲದಲ್ಲಿ ಸಂಪತ್ತಿದೆ. ನೆಲದ ಮರೆಯ ನಿಧಾನ, ನಿಧಾನ ಅಂದರೆ ಸಂಪತ್ತು. ಆ ನೆಲದ ಮರೆಯಲ್ಲಿ ಸಂಪತ್ತು ಹೇಗಿದೆಯೋ ಹಾಗೆ ನಮ್ಮ ನಿಮ್ಮೆಲ್ಲ ಮರೆಯಲ್ಲಿ ಆತ್ಮ ಇದೆ, ಹೃದಯದ ಮರೆಯಲ್ಲಿ ಆತ್ಮ ಇದೆ. ಒಬ್ಬರು ಗುರುಗಳು, ಬಹಳ ದೊಡ್ಡ ಪ್ರಸಿದ್ಧ ಗುರುಗಳಿದ್ದರು, ಒಳ್ಳೆ ಜ್ಞಾನಿಗಳನ್ನು ಪ್ರಸಿದ್ಧಿಯಾಗಿದ್ದರು. ಆ ಗುರುವಿನ ಶಿಷ್ಯನೇ ರಾಜ ಆಗಿದ್ದ. ರಾಜನಿಗೇನೋ ಒಂದು ಸಮಸ್ಯೆ ಬಂದಿತ್ತು, ಕಷ್ಟ ಬಂದಿತ್ತು. ಗುರುಗಳನ್ನು ಕರೆಸ್ದ, ಗುರುಗಳ ಪರಿಹಾರ ಸೂಚಿಸಿದ್ರು. ತುಂಬ ಖುಷಿಯಾಯಿತು ರಾಜನಿಗೆ. ಅವ್ರ ಪಾದಪೂಜೆ ಮಾಡ್ದ, ನಮಸ್ಕಾರ ಮಾಡ್ದ, ಗುರುಗಳಿಗೆ ಸನ್ಮಾನ ಮಾಡ್ದ, ಬಹಳಷ್ಟು ಕಾಣಿಕೆ ಕೊಟ್ಟ, ಬಂಗಾರದ ನಾಣ್ಯಗಳು ಕೊಟ್ಟ. ಬಂಗಾರದ ನಾಣ್ಯಗಳು ತುಂಬಿರ್ತಕ್ಕಂಥ ಒಂದು ಚೀಲ, ಒಂದು ಸಣ್ಣ ಚೀಲ ಕೊಟ್ಟ. ಇದನ್ನ ಒಬ್ಬ ಕಳ್ಳ ನೋಡ್ಕೊಂಡ. ಗುರುಗಳಂದ್ರೆ ಭಾಳ ದಿಟ್ಟರು, ಧೀರರು, ಭಾಳ ಧೈರ್ಯವಂತರಿದ್ದರು, ಶೂರರಿದ್ದರು. ಅವ್ರದ್ದು ಆಶ್ರಮ ಒಂದಷ್ಟು ದೂರ ಇತ್ತು, ನಡ್ಕೊಂಡು ಹೋಗ್ಬೇಕಾಗಿತ್ತು. ನಡ್ಕೊಂಡು ಹೊರಟರು. ಆಗಿನ ಕಾಲದಲ್ಲಿ ಗುರುಗಳಿಗೇನು ಭಯ, ಆ ಚಿನ್ನದ ನಾಣ್ಯ ಚೀಲ ಇಟ್ಕೊಂಡು ನಡ್ಕೊಂಡು ಹೊರಟರು. ಸರಿ, ಹೋಗ್ತಾ ಹೋಗ್ತಾ ಇರಬೇಕಾದ್ರೆ ಕಳ್ಳ ಭೇಟಿ ಅದು ಗೊತ್ತಾಯ್ತು, ಇವ್ರ ಹತ್ರ ಚಿನ್ನದ ಚೀಲ ಇದೆ, ಚಿನ್ನದ ನಾಣ್ಯದ ಚೀಲ ಇದೆ ಅಂತ ಗೊತ್ತಾಯ್ತು. ಹೆಂಗಾರ ಮಾಡಿ ಇದನ್ನು ಹೊಡೆಯಬೇಕಂತ ಅಂದ. ಗುರುಗಳಿಗೆ ಭಕ್ತಿ ಥರ, ಭಕ್ತನ ಥರ ನಟನೆ ಮಾಡ್ದ. ನಟನೆ ಮಾಡಿ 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 ಒಂದು ಧರ್ಮಶಾಲೆ ಬಂತು ದಾರಿಲಿ. ಆ ಧರ್ಮಶಾಲೆ ಉಳ್ಕೊಳ್ಳೋ ಪ್ರಸಂಗ ಬಂತು. ಅವ್ರ ಗುರುಗಳು ಭಾಳ ಶಾಣ್ಯರಿದ್ದರು, ಜ್ಞಾನಿಗಳಿದ್ರು. ಇವನ ಸ್ವಭಾವ ಗೊತ್ತಾಯ್ತು. ಸರಿ ಇರಲಿ, ಯಾರು ಗುರುಗಳು ನೇರವಾಗಿ ಬೈಯಂಗಿಲ್ಲ, ಪಾಪ ಭಕ್ತನೂ ಇದ್ದರೆ ನಾವು ಬೈದ್ಬಿಟ್ವಿ, ಅವ್ನು ಭಕ್ತ ಇದ್ರೆ ಏನು ಮಾಡೋದು, ಕಳ್ಕೊತೀವಲ್ಲ. ಅದಕ್ಕೆ ಗುರುಗಳೇನು ಅನ್ನಲಿಲ್ಲ. ಸರಿ ಆಯಿತು, ಧರ್ಮಶಾಲೆ ಉಳ್ಕೊಳಕ್ಕೆ ಧರ್ಮಶಾಲೆ ಈಗ ಹೆಂಗೆ ಲಾಡ್ಜ್ ಅಂತಿರಲ್ಲ ನಿಮ್ಮ ಬಸವ ಕಲ್ಯಾಣ ಭಾಷೆಯಲ್ಲಿ, ಲಾಡ್ಜ್ ಅಂತಿರೋದಿಲ್ಲ, ಯಾವುದೋ ರಾಜ್ಕಮಲ ಲಾಡ್ಜ್ ಅಂಥದ್ದು ಇಂಥದ್ದು ಇರ್ತಾವಲ್ಲ, ಹಂಗೆ ಆಗಿನ ಕಾಲದಲ್ಲಿ ಧರ್ಮಶಾಲೆ ಇರ್ತಿದ್ವು. ಸರಿ, ಅಲ್ಲಿ ಉಳ್ಕೊಂಡ್ರು ಇಬ್ಬರು, ಇಬ್ರಿಗೂ ಒಂದು ಕೋಲಿ ಕೊಟ್ಟರು. ಆ ಕೋಲಿಲಿ ಇಬ್ಬರೇ. ಸರಿ, ಊಟ ಆಯಿತು. ಇವ್ನು ಕಳ್ಳ, ಗುರುಗಳೇ ಸ್ವಲ್ಪ ನಾನು ಊಟ ಆದಮೇಲೆ ನಾನು ಅಡ್ಡಾಡೋ ಪ್ರ ಪ್ರವೃತ್ತಿ ಇದೆ, ಅಡ್ಡಾಡ್ಕೊಂಡು ಬರ್ತೀನಿ ಗುರುಗಳೇ, ತಾವು ಮಲ್ಕೊಳ್ಳಿ ಅಂತ ಅಂದ. ಸರಿ, ಗುರುಗಳ ಇವನು ಪ್ಲ್ಯಾನ್ ಬೇರೆ ಇತ್ತು. ಗುರುಗಳು ಮಲ್ಕೊಂಡೇ ಬಿಟ್ಟರು. ಇವನು ಅಡ್ಡಾಡ್ಕೊಂಡು ತಡವಾಗಿ ಬಂದ, ಒಂದು ಗಂಟೆ ಬಿಟ್ಟು ಬಂದ. ಅಷ್ಟೊತ್ತಿಗೆ ಗುರುಗಳು ಒಳ್ಳೆ ಗೊರಕೆ ಹೊಡಿತಿದ್ರು. ಏನು ನಡೆದು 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 ದಣದಿತ್ತು, ಗೊರಕೆ ಹೊಡಿತಿದ್ರು. ಇವ್ ಕಳ್ಳಂಗೆ ಖುಷಿಯಾಗೋಯ್ತು, ಆ ಇವತ್ತು ಆನಂದವೇ ಆನಂದ, ಗೊರಕೆ ಹೊಡಿತಿದ್ದಾರೆ, ಈ ಚೀಲ ಹೊಡಿಬೋದು ಅಂಥೇಳಿ ಹೋದ. ಎಲ್ಲ ಚೆಕ್ ಮಾಡ್ದ, ಪರೀಕ್ಷೆ ಮಾಡ್ದ, ಅವ್ರ ದಿಂಬ ತಲೆ ಎತ್ತದಂಗೆ ಮಾಡ್ದ, ನಿಧಾನಕ್ಕೆ ಹೋದ. ಎಲ್ಲೆಲ್ಲಿ ಹುಡ್ಕಾಡ್ದ ಹುಡ್ಕಾಡ್ದ ಹುಡ್ಕಾಡ್ದ, ಒಟ್ಟಾದ ಚಿನ್ನದ ಚೀಲ ಸಿಗಲೇ ಇಲ್ಲ.
ಅಯ್ಯೋ ಗುರುಗಳೇ, ಎಲ್ಲಿ ಮುಚ್ಚಿಟ್ರು ಇವರು? ಅಲ್ಲಿ ಪಾರುಪತ್ಯಗಾರ ಕೈಯಲ್ಲಿ ನಾವು ಕೊಟ್ಬಿಟ್ರೇನೋ, ಆಯಿತು ಪರವಾಗಿಲ್ಲ ಅಂತ ಮಲ್ಕೊಂಡ. ಅವನು ಮಲ್ಕೊಂಡ. ಅವನು ಗೊರಕೆ ಹೊಡೆಯೋಕ್ಕೆ ಶುರು ಮಾಡ್ದ. ಅವನಿಗೂ ದಣಿವಾಗಿತ್ತಲ್ಲ, ಅವನು ಗೊರಕೆ ಹೊಡೆಯೋಕ್ಕೆ ಶುರು ಮಾಡ್ದ. ಇವ್ರು ನಾಲ್ಕು ಐದು ಗಂಟೆ ಆಯಿತು. ಸೊ ಹಂಗೆ ಹಂಗೆ ಒಂಚೂರು ಕೆಂಪು ಛಾಯೆ ಬಂತು ಆಕಾಶದಲ್ಲಿ. ಹೊರಡೋಣ ಅಂತ ಇವರು, ಏ ಎದಳಪ್ಪ ಎದಳು, ನನಗೆ ಹೋಗಬೇಕಾಗಿದೆ ಆಶ್ರಮಕ್ಕೆ. ಏ ನೀವು ಹೋಗೋದು ನನ್ನನ್ನು ಯಾಕೆ ಎಬ್ಬಿಸ್ತಿದ್ದೀರಾ, ನಾನು ಈಗಲೇ ಬರಲ್ಲ, ಇನ್ನೂ ತಡವಾಗಿ ಬರ್ತೀನಿ ಹೋಗ್ರಿ ಇನ್ನು ಅವನು. ಏ ತಮ್ಮ ಎದ್ದಳು, ನನ್ನ ಚೀಲ ನಿನ್ನ ತಲೆದಿಂಬಲ್ಲಿ ಇಟ್ಟಿದ್ದೀನಿ, ಎದ್ದಳು. ಗೊತ್ತಾಯ್ತಲ್ಲ, ತಲೆದಿಂಬಲ್ಲೇ ಇಟ್ಟಿದ್ರು. ಅವನು ಎಲ್ಲ ಕಡೆ ಹುಡುಕ್ದ, ಆದರೆ ತಲೆದಿಂಬಲ್ಲೇ ನೋಡಿಲ್ಲ. ಮೋದಿನೇ ತಲೆದಿಂಬಲ್ಲಿ ನೋಡ್ದಂಗೆ ಕಾಣಲ್ಲ, ಇನ್ನು ನೀವು ನೋಡ್ತೀರಾ? ಆ ಅವರು ಕಾಶಿ, ಗೋಕರ್ಣ, ಕೇದಾರ ಹುಡುಕಿದ್ದು ಹುಡುಕಿದ್ದೆ ಹುಡುಕಿದ್ದು ಹುಡುಕಿದ್ದೆ, ಹೊರಗೆ ಒಳಗೆ, ಮೂರ್ತಿಯಲ್ಲಿ, ಅಲ್ಲಿ ಇಲ್ಲಿ, ಗಂಗಾ ನದಿಯಲ್ಲಿ, ಕಾವೇರಿ ನದಿಯಲ್ಲಿ, ಶಬರಿಮಲೆಯಲ್ಲಿ ಹುಡುಕೋದು ಹುಡುಕೋದು. ತಮ್ಮ ಹೃದಯದಲ್ಲಿ ಮಾತ್ರ ಹುಡುಕುವಲ್ರಿ, ನೀವು ಹುಡುಕ್ತಾ ಇದ್ದೀರೇನೋ. ಅದಕ್ಕೆ ಬಸವ ಕಲ್ಯಾಣದ ಜನ ಭಾಳ ಶಾಣ್ಯರಿದ್ದೀರಿ, ನಿಮ್ಮೊಳಗೆ ಹುಡುಕೊಳ್ರಿ.